ಬೊಪ್ಪ ಇದ್ದಾರೆ ಅಂದರೆ ಹೇಗಾದರೂ ಸೇಫ್ಟಿ. ಅದೇ ನನಗೆ ಅದೇ ಫೀಲಿಂಗ್. ಈಗ ಬೊಪ್ಪ ಹೋದ್ಮೇಲೆ ಈ ನನ್ನ ಅಣ್ಣಂದಿರು ಇದರಲ್ಲಿ ಅದೇ ಫೀಲಿಂಗ್ ಬರ್ತದೆ, ಬೊಪ್ಪನ ಅದೇ ಫೀಲಿಂಗ್. ಸೊ ಏನಾಗಿದೆ, ಆಲದ ಮರ ತುಂಬ ದೊಡ್ಡದಾಗಿ ಬೆಳೆದು ನಿಜವಾದ ಬೇರು ಯಾವುದು ಅಂತ ಗೊತ್ತಾಗೋದಿಲ್ಲಂತೆ. ಹಾಗೆ ಈ ಅಣ್ಣಂದಿರೆಲ್ಲ ಒಂದೊಂದು ಬೇರ್ ಥರ ಬೆಳೆದಿದ್ದಾರೆ ಅಣ್ಣಂದಿರು, ತಮ್ಮ ಎಲ್ಲ. ನಮಗೆ ಹಗ್ಗು ಮಾಡದೇ ಇರ್ಬೋದು, ಇಲ್ಲ ನಮ್ಮ ಜೊತೆ ಕೂತ್ಕೊಂಡು ಪ್ರೀತಿಯಿಂದ ಮಾತಾಡದೆ ಇರು ಇರದೇ ಇದ್ರೂ ಅವ್ರು ಆವಾಗ ಅವಾಗ ತೋರಿಸ್ಕೋತಾ ಇದ್ರು, I do care about you ಅಂತ. ಅದು ಹೇಗೆ ಥ್ರೂ ಆಯಿ ಥ್ರೂ ಬರ್ತಾಯಿತ್ತು ನನಗೆ. ಯಾವತ್ತು ನಾನು ಯಾವತ್ತು ಕುಂಕುಮ ಇಟ್ಕೊಂಡೇ ಇರೋದು, ಇಲ್ಲ ಬಳೆ ತೊಟ್ಕೊಂಡೇ ಇರೋದು, ನಾರ್ಮಲ್ ಇದು ಮಾಡು ಹಾಗೇ ಏನೂ ಇರಲಿಲ್ಲ. ಸೊ ಅವ್ರು ಯಾವತ್ತೂ ನನಗೆ ಫೋರ್ಸೇ ಮಾಡಲಿಲ್ಲ, ಕುಂಕುಮ ಇಟ್ಕೊಳ್ಬೇಕು ಹುಡುಗಿರು, ಬಳೆ ಹಾಕ್ಕೊಂಡೇ ಇರಬೇಕು ಹಾಗೆಲ್ಲ ಏನು ಇದು ಮಾಡಲಿಲ್ವಪ್ಪ ಅವರು. I don't know, like ಸ್ವಲ್ಪ ಇದೇ ಇದ್ದರು, ಸ್ವಲ್ಪ ಮಾಡರ್ನಿಗೂ ಒಗ್ಗುತ್ತಿದ್ರು ಅವರು.
ಹ್ಮ್
ಸೊ ಅದೇ ಅಣ್ಣ ನನಗೆ ಅವರು ತಂದೆನೂ ಹೌದು, ಅವ್ರು ನನಗೆ ಟೀಚರು ಹೌದು, ಅವ್ರು ನನಗೆ ಗುರುನೂ ಹೌದು. ಗುರುವಾಗಿ ಮಾರ್ಗದರ್ಶನ ಮಾಡಿದ್ದಾರೆ. ತಂದೆಯಾಗಿ ನನ್ನ ಎಮ್ ಎ ಫುಲ್ ಫೀಸ್ ಅವರೇ ಕಟ್ಟಿದ್ದಾರೆ. ಬೇಕಷ್ಟು ಇದ್ದು ಹೆಲ್ಪ್ ಮಾಡೋದು ಬೇರೆ, ಅವರು ಏನು ಅಷ್ಟೇನು ಕೋಟ್ಯಾಧೀಶರು ಅಲ್ಲ, ಆದರೂ ಕೂಡ ತಂಗಿಗೆ ಬೇಕು, ತಂಗಿ ಮಾಡಬೇಕು, ಇದು ಅವಶ್ಯಕತೆ ಇದೆ ಹೇಳಿ ಪಾಪ ನನಗೆ ಫುಲ್ ಫೀಸು.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಗೋವಿಂದ ಹೆಗಡೆಯವರ ಶತಮಾನೋತ್ಸವಕ್ಕೆ ಈ ಏನು ಮಹಾಸರಣಿ ನಡೀತಾ ಇದೆ, ಅದರಲ್ಲಿ ಇಲ್ಲಿವರೆಗೆ ಏಳು ಜನ ಮಾತಾಡಿದ್ದಾರೆ. ಅದರ ಮಧ್ಯೆ ಮತ್ತೆ ಗೋವಿಂದ ಹೆಗಡೆಗೆ ಸಂಬಂಧಪಟ್ಟು ಬೇರೆ ಬೇರೆಯವರು, ಜಿ ಆರ್ ಹೆಗಡೆ, ಗಜಾನನ, ಹೀಗೆ ಬೇರೆಯವರೆಲ್ಲ ಮಾತಾಡ್ತಾ ಬಂದಿದ್ದಾರೆ. ಇದನ್ನು ಒಂದು ಸಮಗ್ರತೆಗೆ ತರುವಂಥ ಒಂದು ಪ್ರಯತ್ನ. ಈಗ ಶ್ರೀಧರ್ನಕ್ಕಿಂತ ಮೊದಲು ಅಂದರೆ ಎಂಟನೇ ಮಗಳಾಗಿ ಹುಟ್ಟಿದಂಥ ಉಮಾ ನಮ್ಮೊಟ್ಟಿಗಿದ್ದಾಳೆ. ಉಮಾ ಬಹುಶಃ ಗೋವಿಂದ ಹೆಗಡೆಯವರ ಜೀವನದ ಒಂದು ಸಂಧ್ಯೆಯ ಕಾಲವನ್ನು ಬಹಳ ಚೆನ್ನಾಗಿ ಅವಳು ನೋಡಿದವಳು, ಸಣ್ಣವಳು. ಹಾಗಾಗಿ ಅವಳ ಅನುಭವವು ವಿಶೇಷವಾಗಿರುತ್ತೆ ಅಂತ ಅಂದ್ಕೊಳ್ತೇನೆ. ಉಮಾ ನಮಸ್ತೆ.
ನಮಸ್ಕಾರ ಸರ್.
ಮತ್ತೆ ಹೇಳಮ್ಮ, ನಿನ್ನ ಕಣ್ಣಲ್ಲಿ ತಂದೆ ಗೋವಿಂದ ಹೆಗಡೆಯವರು ನೀನು ಕಂಡ ರೀತಿಯಲ್ಲಿ ಹೇಗೆ?
ಬೊಪ್ಪಂದು ನಾನು ಬೊಪ್ಪ ಅಂತ ಹೇಳಲಿಕ್ಕೆ ಒಂದು ನನಗೆ ಬೊಪ್ಪ ಅಂದರೆ ಇವಾಗ ನಾನು ಹಿಂದ್ಗಡೆ ನೋಡಿದಾಗ, ನನ್ನ ಬಾಲ್ಯತನದ ಆ ದಿನಗಳು ನೋಡಿದಾಗ ಬೊಪ್ಪ ಅಂದರೆ ನನಗೆ ಸೆಕ್ಯೂರಿಟಿ, ಬೊಪ್ಪ ಅಂದರೆ ಒಂದು ಐಡೆಂಟಿಟಿ, ಬೊಪ್ಪ ಅಂದರೆ ಒಂದು ಸೇಫ್ಟಿ ನೆಟ್.
ಅಂದರೆ ಎಕ್ಸಾಂಪಲಲ್ಲಿ ನಿಮ್ಗೆ ಹೇಳಬೇಕು ಅಂದರೆ, ಬೊಪ್ಪ ಮನೇಲಿದ್ದಾರೆ ಅಂದರೆ ಏನಾದರೂ ಮನೇಲಿ ಏನಾದರೂ ಯಾರಿಗೂ ಹುಷಾರಿಲ್ಲ ಏನಾದರೂ ಆಯಿತು ಅಂದರೆ ಬೊಪ್ಪ ಇದ್ದಾರೆ ಅಂದರೆ ಬೊಪ್ಪ ಏನಾದ್ರು ಸರಿ ಮಾಡ್ತಾರೆ.
ಹ್ಞೂ ಎಲ್ಲವನ್ನೂ ಗೆಲ್ತಾರೆ ಅಂತ.
ಬೊಪ್ಪ ಇದ್ದರೆ ಅದಷ್ಟು ಐಡೆಂಟಿಟಿ ಹೇಗೆ ಅಂದರೆ ಎಲ್ಲೇ ಹೋಗಲಿ ಗೋವಿಂದ ಹೆಗ್ಡ್ರ ಮಗಳ ಹೋ ಅಂತ, ಸೊ ಇಮ್ಮಿಡಿಯೇಟ್ಲಿ ಗುರ್ತಿಡಿಯೋದು. ಮತ್ತು ಕೆಲಸ ಆಗಬೇಕಾದ್ರೂ ಅಷ್ಟೇ, ಎಲ್ಲೋದ್ರೂ ನಮಗೆ ಏನೂ ಗೊತ್ತಿರಲಿಲ್ಲ, ಬ್ಯಾಂಕಿಗೆ ಹೋಗಲಿ ಪೋಸ್ಟ್ ಆಫೀಸಿಗೆ ಹೋಗಲಿ ಅಲ್ಲಿ ಇಲ್ಲಿ ಎಲ್ಲೋ ಕಳಿಸಿದ್ರು ಅವರು ಗೋವಿಂದ ಹೆಗ್ಡ್ರ ಮಗಳು ಅಷ್ಟು ಹೇಳಿದ್ರೆ ಆಯಿತು. That is what is it is. Identity ಅಂದರೆ ಬೊಪ್ಪನ ಹೆಸರು ಹೇಳಿದ್ರೆ ಎಲ್ಲ ಆಯಿತು. ಸೊ ಹಾಗೆ ಬೊಪ್ಪ ಅಂದರೆ ಅದು ಒಂಥರ ಬೊಪ್ಪ ಇದ್ದಾರೆ ಅಂದರೆ ನಮಗೆ ಅದು ಹೆದರೋ ಮಾತೇ ಇಲ್ಲ. ಅದು ಬೇಕಾದರೆ ಯಾವ ವಿಷಯದಲ್ಲೇ ಆಗಲಿ, ಮೈ ಹುಷಾರಿಲ್ಲ ಅಂದರೂ ಅದೇ ಬೊಪ್ಪನಿಗೆ ತುಂಬ ಇದೆಲ್ಲ ಗೊತ್ತಿತ್ತು, ಔಷಧಿ ಇದೆಲ್ಲ. ನಾವೆಲ್ಲ ಡಾಕ್ಟ್ರ್ ಹತ್ರ ಎಲ್ಲ ಬಿಗಿನಿಂಗಲ್ಲೇ ಡಾಕ್ಟ್ರ್ ಹತ್ರ ಹೋಗೋದು, ಏನಾದರೂ ಶುರು ಆದ ತಕ್ಷಣ ಓಡೋದು ಹಾಗಿಲ್ವೇ ಇಲ್ಲ. ಬೊಪ್ಪ ಇದ್ದಾರೆ ಅಂದರೆ he will do something, ಏನಾದರೂ ತೋಟಕ್ಕೆ ಹೋಗ್ತಾರೆ, ಏನೋ ಒಂದು ಸೊಪ್ಪು ತರ್ತಾರೆ, ಏನೋ ಮಾಡ್ತಾರೆ.
ಹ್ಞೂ
ಹೀಗೆ ಅವ್ರಿಗೆ ತುಂಬ ಮದ್ದುಗಳಿದೆಲ್ಲ, ಅವ್ರು ಎಲ್ಲಿಂದ ಕಲ್ತಿದ್ರು I don't know, but ಹಾಂ ಹೌದು, ಬೊಪ್ಪ ಇದ್ದಾರೆ ಅಂದರೆ ಹೇಗಾದರೂ ಸೇಫ್ಟಿ.
ಒಂದು secured feeling.
ಅದೇ ನನಗೆ ಅದೇ ಫೀಲಿಂಗ್ ಈಗ ಬೊಪ್ಪ ಹೋದ್ಮೇಲೆ ಈ ನನ್ನ ಅಣ್ಣಂದಿರು ಇದರಲ್ಲಿ ಅದೇ ಫೀಲಿಂಗ್ ಬರ್ತದೆ, ಬೊಪ್ಪನ ಅದೇ ಫೀಲಿಂಗ್. ಅಣ್ಣ ಇರಲಿ, ಗೋಪಣ್ಣ ಇರಲಿ, ವಿನಾಯಕಣ್ಣ ಇರಲಿ, ತಮ್ಮ ಇರಲಿ, ಇವನ್ ತಮ್ಮನೂ ಅಷ್ಟೇ. ತಮ್ಮ ಇದ್ದಾನೆ ಅಂದರೆ ಮನೇಲಿ ಯಾರಿಗ ಏನೋ ತಮ್ಮ ಇದ್ದಾನೆ, so everything will be fine, ತಮ್ಮನಿಗೆಲ್ಲ ಇದೆ. ಇವನ್ ತಮ್ಮನೂ ಕೂಡ ನನಗೆ ಅವನ ತಮ್ಮನೇ ಆದರೂ ಅಣ್ಣನ ಇದರಲ್ಲೇ. ಸೊ ಹಾಗೆ ಬೊಪ್ಪನ ಕ್ವಾಲಿಟಿಗೆಲ್ಲ ನಾನು ಅಣ್ಣಂದಿರಲ್ಲಿ ತಮ್ಮನಲ್ಲಿ ನೋಡ್ತೇನೆ.
ಹ್ಞೂ
ಸೊ ಬೊಪ್ಪ ಅಂದರೆ ಆ ರೀತಿ ನನಗೆ. ಬೊಪ್ಪ ಅಂದರೆ ಅದೊಂಥರ ಇದು ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ, ದೊಡ್ಡ ಆಲದ ಮರದ ಥರ. ಸೊ ಏನಾಗಿದೆ, ಆಲದ ಮರ ತುಂಬ ದೊಡ್ಡದಾಗಿ ಬೆಳೆದು ನಿಜವಾದ ಬೇರು ಯಾವುದು ಅಂತ ಗೊತ್ತಾಗೋದಿಲ್ಲಂತೆ. ಹಾಗೆ ಈ ಅಣ್ಣಂದಿರೆಲ್ಲ ಒಂದೊಂದು ಬೇರು ಥರ ಬೆಳೆದಿದ್ದಾರೆ ಅಣ್ಣಂದಿರು ತಮ್ಮ ಎಲ್ಲ. ಸೊ it is like ಎಲ್ಲ ಸ್ಪ್ರೆಡ್. ಸೊ ಎಲ್ಲರೂ ಒಂದೊಂದು ಗಟ್ಟಿಯಾಗಿದೆ ಇದ್ದಾರೆ. ಸೊ ಬೇಸಿಕಲಿ ನಾನು ಎಲ್ಲ ಮಕ್ಕಳಕ್ಕಿಂತ ಚಿಕ್ಕವಳು ಅಂದರೆ ನನಗೆ ಒಂದು ತಮ್ಮ ಇದ್ದಾನೆ, ಬಾಕಿ ಎಲ್ರಿಗಿಂತ ನಾನು ಚಿಕ್ಕವಳು.
ಹ್ಞೂ
ಹಾಗಾಗಿ ಈಗ ಐವತ್ತೊಂದು ವರ್ಷ ಆದರೂ ನನಗೆ ಚಿಕ್ಕವಳಾಗೆ ನೋಡ್ತಾರೆ ಅವರು.
ಮತ್ತು ಬಹುತೇಕ ಸ್ವಲ್ಪ ಪ್ಯಾಂಪರಿಂಗ್ ಮಾಡಿದ್ದು.
ಹಾಂ ಹೌದೌದು, ಜಾಸ್ತಿನೇ. ಹಾಗಾಗಿ ಎಲ್ಲರೂ ಹಾಗೆ ನೋಡ್ತಾರೆ. ಹಾಗೆ ಈ ಬೊಪ್ಪ ಹೋದ್ರೆ ಹೋದ ಮೇಲೆ ಈಗ ರೀಪ್ಲೇಸ್ಮೆಂಟ್ ಇವರು. ಬೊಪ್ಪ ಅಂದರೆ ನನಗೆ, ನಾನು ಎಲ್ಲರಲ್ಲೂ ಬೊಪ್ಪನ ಒಂದೊಂದು ಗುಣ ಕಾಣ್ತೇನೆ. ಆ್ಯಕ್ಚುಲಿ ಒಂದು ಇದು ಅಂದರೆ ಒಂದು ನಿಜವಾಗಿ ಇಂಪಾರ್ಟೆಂಟ್ ಅಂದರೆ ಬೊಪ್ಪನಲ್ಲಿ ಏನು ದೋಷ ಲೋಪ ಎಲ್ಲ ಇತ್ತೋ ಆ್ಯಕ್ಚುಲಿ ಅದನ್ನೆಲ್ಲ ಕರೆಕ್ಷನ್ ಮಾಡ್ಕೋತಾ ಬಂದಿದ್ದಾರೆ ನನ್ನ ಅಣ್ಣಂದಿರು ತಮ್ಮ ಎಲ್ಲ. That is so important.
ಹ್ಞೂ
ಈ ಬೊಪ್ಪನ ಗುಣ ಆಟೋಮೆಟಿಕಲಿ ಬರ್ತದೆ, ಆದರೆ ಆಟೋಮೆಟಿಕಲಿ ಬಂದ ಗುಣವನ್ನು ಜಾಡಿಸಿ ಒಳ್ಳೆಯದನ್ನು ಇಟ್ಟುಕೊಂಡು ಬೇಡದೇ ಇರೋದನ್ನು ತೆಗೆಯೋದು that is not a small thing.
ಹೌದು, ಕಷ್ಟ ಅದು.
So ಹೌದು, ಅದು ನನಗೆ ನಾನು ಎಲ್ಲರಲ್ಲೂ ನೋಡ್ತೇನೆ. ಸೊ ಬೊಪ್ಪ ಹೋದ್ರೂ ಬೊಪ್ಪನ ಗುಣ, ಬೊಪ್ಪನ ವಿಶೇಷತೆನ ಎಲ್ಲ ನನ್ನ ಬ್ರದರ್ಸಲ್ಲಿ ನೋಡ್ತೇನೆ, ಅಣ್ಣಂದಿರಲ್ಲಿ, ತಮ್ಮನಲ್ಲಿ.
ನಿನ್ನ ಬೆಳವಣಿಗೆಯಲ್ಲಿ ತಂದೆ ಅಂತ ಬಂದಾಗ ಎಲ್ಲಿಂದ ಆರಂಭ ಆಗುತ್ತೆ ಅದು?
ತಂದೆ ಅಂತ ಬಂದಾಗ ನಾನು ಚಿಕ್ಕಂದಿನಲ್ಲಿ ಸ್ವಲ್ಪ ಬುದ್ಧಿ ಬಂದಾಗಿಂದ ತಂದೆ ಅಂದರೆ ಫಸ್ಟ್ ಆಫ್ ಆಲ್ ನಮಗೆ ಏನು ಇದು ಅಂತ ಇಲ್ಲ, ಏನು ಹೇಳಿದ್ರೆ ತುಂಬ ಸಲಿಗೆ ಆಗಲಿ ಇದು ಆ ಥರ ಎಲ್ಲ ಇಲ್ಲ. ಈಗಿನ ಈಗ ನಾವು ಮಾಡ್ತೇವಲ್ಲ ನಮ್ಮ ಮಕ್ಕಳಿಗೆ ಹಾಗೆಲ್ಲ ಇಲ್ಲ.
ಹೌದಲ್ಲ? ಹ್ಞೂ
ಆದರೆ ಅವ್ರು ಎಲ್ಲೆಲ್ಲಿ ಯಾವ್ಯಾವಾಗ ಆ ಒತ್ತು ಕೊಡಬೇಕು ಅಲ್ಲಲ್ಲಿ ಆ ಸ್ನೇಹಕ್ಕೆ ಇದಕ್ಕೆ ವಿಶೇಷವಾಗಿ ಕೈ ನಮಗೆ ಹಗ್ ಮಾಡದೇ ಇರ್ಬೋದು, ಇಲ್ಲ ನಮ್ಮ ಜೊತೆ ಕೂತ್ಕೊಂಡು ಪ್ರೀತಿಯಿಂದ ಮಾತಾಡದೆ ಇರು ಇರದೇ ಇದ್ರೂ ಅವ್ರು ಆವಾಗ ಅವಾಗ ತೋರಿಸ್ಕೋತಾ ಇದ್ರು, I do care about you ಅಂತ. ಅದು ಹೇಗೆ ಥ್ರೂ ಆಯಿ ಥ್ರೂ ಬರ್ತಾಯಿತ್ತು.
ಹಾಂ
ಏನಾದರೂ ನಾವು ಒಳ್ಳೇದು ಮಾಡಿದಾಗ ಆಯಿ ಥ್ರೂನೇ ಹೊಗಳಿಕೆ ಬರೋದು. ಆವಾಗ ಗೊತ್ತಾಗ್ತದೆ, ಓ ಬಪ್ಪನಿಗೆ ಇಷ್ಟ ಆಯಿತು ಅಂತ. ಅದು ಬಪ್ಪನಿಗೆ, ಬಪ್ಪ ಒಂಥರ ಬ್ಯಾಕ್ ಬೋನ್ ಥರ ನಮಗೆ. ಅದು ನಾವು ಈಗ ರಿಯಲೈಸ್ ಮಾಡ್ತಾ ಇದ್ದೇವೆ ನಿಜವಾಗಿ. ಯಾವಾಗ ನಮ್ಗೆ ಅಷ್ಟು ಗೊತ್ತಾಗಲಿಲ್ಲ. ಆವಾಗ ಅವರು ಸಿಟ್ಟು ಅಂದರೆ ಚಿಕ್ಕವರಲ್ವಾ, ಸಿಟ್ಟು ಮಾಡ್ತಾರೆ ಬಪ್ಪ ಹೀಗೆ ಅನ್ನಿಸು, ಹಾಂ ಬೈತಾರೆ ಅನ್ನಿಸ್ತಿತ್ತು.
ಹಾಂ ಬೈತಾರೆ.
ಆದರೆ ಈಗ ನಾನು ಈಗ ನಾನು ಯೋಚನೆ ಮಾಡಿದಾಗ ಬಪ್ಪ ನಿಜವಾಗ ನಮ್ಮ ಶಕ್ತಿಯ ಒಂದು ಶಕ್ತಿಯವರು ಅವರು. ನಮಗೆ ಆ ಶಕ್ತಿ ಬರೋದು ಬಪ್ಪನಿಂದನೇ, ಬ್ಯಾಕ್ ಬೋನ್ ನಮಗೆ ಅವರು. ಯಾಕೆಂದರೆ ಬಪ್ಪನ ಅಪ್ರೂವಲ್ ಇದೇ ಹೇಳಿದಾಗ ನಾವು ಒಂದು ಕೆಲಸ ಮಾಡಲಿಕ್ಕೆ ಹೋದರೆ, ಬಪ್ಪನ ಅಪ್ರೂವಲ್ ಇದೇ ಹೇಳಿದಾಗ ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ಲಿಗೆ ಬಪ್ಪನ ಅಪ್ರೂವಲ್ ಇಲ್ಲದೆ ನಮ್ಗೆ ಗೊತ್ತಿಲ್ಲ ಇದೆಯೋ ಇಲ್ವೋ, ಆವಾಗಿರೋ ಕಾನ್ಫಿಡೆನ್ಸಿಗೆ ಎಷ್ಟು ಇಮ್ ಅಂತರ ಇದೆ ಅಲ್ಲಿ. ಒಂದು ಸ್ಮಾಲ್ ಎಕ್ಸಾಂಪಲ್ ನಿಮ್ಗೆ ಹೇಳಬೇಕು ಅಂದರೆ, ಈಗ ಬಪ್ಪ, ಈಗ ನಾನೊಂದು ಕಾಂಪಿಟೇಷನಿಗೆ ಹೋಗ್ತೇನೆ ಅಂದ್ಕೊಳ್ಳಿ, ನಾ ತಯಾರು ಮಾಡ್ಕೊಳ್ತಾ ಇದ್ದೇನೆ, ನನಗೆ ಗೊತ್ತಿಲ್ಲ ಬಪ್ಪನಿಗೆ ಇಷ್ಟ ಆಗ್ತದೋ ಇಲ್ವೋ, because ಆವಾಗೆಲ್ಲ ಎಲ್ಲವುದು ನಾ ಕಾಂಪಿಟೇಷನಿಗೆ ಹೋಗ್ತಾ ಇದ್ದೆ ಅದು ಎಲ್ಲ ಹೇಳುವ ಇದೇ ಇರಲಿಲ್ಲ. ನಾವು ಅನ್ನಿಸಿದ್ರೆ ನಾವು ಹೋಗೋದು ಕಾಲೇಜಲ್ಲೆಲ್ಲ, ಇದರಲ್ಲಿ ಸ್ಕೂಲಲ್ಲೆಲ್ಲ ಆ ದಿವಸ ಹೇಳ್ತಾರೆ, ನಾವು ರೆಡಿ ಮಾಡ್ಕೊಂಡು ಹೋಗೋದು. ಎಲ್ಲವನ್ನ ಬಪ್ಪನ ಹತ್ರ ಹೇಳ್ತಾ ಇರಲಿಲ್ಲ ಹಾಗೆ. ಆದರೆ ಬಪ್ಪನ ಮತ್ತು ಹೇಳಿದ್ರೂ ಬಪ್ಪ ಹ್ಞೂ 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 ಆ ಥರ ಏನೂ ಇಲ್ಲ, ಅಷ್ಟು ಇದಿಲ್ಲ. ಆದರೆ ನಾವು ಹೋಗ್ಬೇಕಾದ್ರೆ ನಾವು ತಯಾರಿ ಮಾಡ್ಕೊಳ್ತಿದ್ದೇವೆ ಅಂತ ಇಟ್ಕೊಳ್ಳಿ. ಆಗ ಬಪ್ಪ ಆಯಿ ಹೇಳಿದ್ರು, ಬೆಳಿಗ್ಗೆ ಎದ್ದು ನಾನು ಸ್ವಲ್ಪ ಕ್ಲಾಸಿಕಲ್ ಮ್ಯೂಸಿಕ್ ಕಾಂಪಿಟಿಷನಿಗಾದರೆ ಬೆಳಿಗ್ಗೆ ಎದ್ದು ಸ್ವಲ್ಪ ತಾನ್ಪುರ ಹಿಡಿದು ಸ್ವಲ್ಪ ಪ್ರಾಕ್ಟೀಸು ಅದೆಲ್ಲ ಮಾಡ್ತಾಯಿದ್ದೆ. ಸೊ ಆಯಿ ಥ್ರೂ ನನಗೆ ಬರ್ತಾಯಿತ್ತು, ಖುಷಿ ಆಗ್ತಾ ಇದೆ ಅವರಿಗೆ, ನೀ ಮಾಡ್ತಾ ಇದ್ದಾಳೆ ನೋಡು, ಚೆನ್ನಾಗಿ ಮಾಡ್ತಾ ಇದ್ದಾಳೆ, ಸೂರಿಗೆ ಹೇಳ್ತಾ ಇದ್ದಾಳೆ, ಇಷ್ಟು ಹೇಳಿದ್ರೆ ಅದು ಇಷ್ಟು ಬಲ, ಓ ಬಪ್ಪನ ಅಪ್ರೂವಲ್ ಸಿಕ್ಕಿದೆ ಅಂತ. ಸೊ ಆ ಥರ ಅದೊಂಥರ ಅದೊಂದು ಆ ಫೀಲಿಂಗ್ಸಿಗೆ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಆ ಖುಷಿಗೆ ಆ ಇದಕ್ಕೆ ಅದಷ್ಟು ಕಾನ್ಫಿಡೆನ್ಸು ಕೊಡ್ತೇವೆ. ಓಕೆ ಬಪ್ಪನೇ ಹೀಗೆ ಹೇಳಿದಾನೆ ಅಂದಮೇಲೆ there must be something, ನಾನು ಮತ್ತೆ ಟ್ರೈ ಮಾಡಬೇಕು ಅಂತ ಹಾಗೆ.
ನಿಮ್ಮ ಸಂಗೀತ ತಂದೆಯವರಿಂದಲೇ ಆರಂಭವ?
ಹೌದು, ನಾನು ನನ್ನ ತಮ್ಮ ಒಟ್ಟಿಗೆ ಬೊಪ್ಪ ಕೂರಿಸ್ಕೊಂಡು ನಮಗೆ ಅಲಂಕಾರ ಹೇಳ್ತಾಯಿದ್ರು. ಅಲಂಕಾರನೇ ಅಲಂಕಾರ, ಎಷ್ಟು ಒಂದು ಏಳೆಂಟು ವರ್ಷ ಆದರೂ ಅಲಂಕಾರನೇ ಮುಗೀಲಿಲ್ಲ. ಯಾವುದೇ ರಾಗ ಇಲ್ಲ, ಏನಿಲ್ಲ, ಬರೀ ಅಲಂಕಾರ. ಇವತ್ತೇನೋ ಬೇರೆದು ಹೇಳ್ಕೊಡ್ತಾರೆ ನೋಡಿದ್ರೆ ಅಲಂಕಾರ. ಆಗ ನಮ್ಗೆ ಬೋರ್ ಆಗ್ತಿತ್ತು, ಒಬ್ರಿಗೊಬ್ರಿಗೆ ಮುಖ ನೋಡ್ಕೋತಾ ಇದ್ವಿ. ಬಟ್ ಈಗ ಅನಿಸ್ತದೆ, ಈಗ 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 ಯೋಚನೆ ಮಾಡಿದ್ರೆ ಎಷ್ಟು ಒಳ್ಳೇದಾಯಿತು ನಮಗೆ. ಅದರಿಂದನೇ ಸ್ವರ ಗಟ್ಟಿಯಾಗಿದ್ದು ಇದಾಗಿದ್ದು. ಈಗ ಅದು ನೋಡಿ
ಬಹುಶಃ ಅವರು ಉದ್ದೇಶಪೂರ್ವಕವಾಗಿ ಅಷ್ಟು ವರ್ಷ ಅದನ್ನೇ ಹೇಳಿದ್ದು.
ಹೌದು ಏನು ನಂಗೆ ಹಾಗೆ ಅನಿಸ್ತದೆ. ಯಾಕೆಂದರೆ ನಾವು ಸ್ವಲ್ಪ ದೊಡ್ಡದಾಗುವಾಗಲ್ಲ, ಯಾವುದೇ ರಾಗ ಯಾರು ಹೇಳಿದ್ರು ನಾವು ಮಧ್ಯದಲ್ಲಿ ನಮ್ಮಷ್ಟಕ್ಕೆ ನಾವು ಹೇಳ್ ಹೇಳ್ತಾ ಇರೋದು. ಯಾವ ರಾಗ ಗೊತ್ತಿರೋದಿಲ್ಲ, ಹೆಸರು ಗೊತ್ತಿರೋದಿಲ್ಲ, because ನಾವು ಕಲ್ತಿಲ್ವಲ್ಲ ಸರಿಯಾಗಿ. ಆದರೆ ಕೇಳಿ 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 ನಮ್ಗೆ ಆ ರಾಗ ಹೇಗೆ ಓಡ್ತದೆ, ಹೇಗೆ ಹೇಳಬೇಕು ಅದೆಲ್ಲ ಗೊತ್ತುಂಟು. ಆದರೆ ಆ ರಾಗದ ಬಗ್ಗೆ ಏನೂ ಗೊತ್ತಿಲ್ಲ, ರಾಗದಲ್ಲಿ ಯಾವ್ಯಾವ ಸ್ವರ ಇದೆ ಅಂತ ಕೇಳಿದ್ರೆ ಗೊತ್ತಿಲ್ಲ. ಒಟ್ಟಾರೆ ಹಾಗೆ ಹೇಳ್ತಾ ಇದ್ವಿ. ಬಟ್ ಹಾಗೆ ಸೊ ಅವರೇ ಮೊದಲು ಇದು ಮಾಡಿದ್ದೆ, ತಳಪಾಯ ಹಾಕಿದ್ದೆ ಆ ಬೊಪ್ಪ. ಆಮೇಲೆ ಡಾಕ್ಟರ್ ಅಶೋಕ್ ಉಗ್ಗಣ್ಣವರು, ಅವರು ನಮ್ಮ ಮನೇಲಿದ್ದರು, ನನಗೆ ತಮ್ಮನಿಗೆ ಒಟ್ಟಿಗೆ ಹೇಳ್ಕೊಟ್ಟಿದ್ದಾರೆ. ಅವರಾದ್ಮೇಲೆ ಈಗ ನಾನು ಅಣ್ಣನ ಹತ್ರ ಕಲಿತಾ ಇದ್ದೇನೆ.
ತಂದೆಯ ಬಗ್ಗೆ ಎಷ್ಟು ನೆನಪುಗಳಿದೆ?
ತಂದೆಯ ಬಗ್ಗೆ ಒಂದು, ಅವರಿಗೆ ಕಲೆ ಅಂದರೆ he just adores it. ಅವ್ರಿಗೆ ಕಲೆ ಅಂದರೆ ಆಗೋಯ್ತು, ಅದು ಯಾವ ಥರದ್ದೇ ಆಗಲಿ ಅದಕ್ಕೆ ಅವರು ಅಷ್ಟು ಖುಷಿ ಪಟ್ಟುಕೊಳ್ಳುವರು. ಸಂಗೀತ ಇರಲಿ, ಇವನ್ ನಾನು ಸ್ವಲ್ಪ ಚಿಕ್ಕದಿರ್ಬೇಕಾದ್ರೆ ಮಿಮಿಕ್ರಿ ಮಾಡೋದು ತುಂಬ ಇತ್ತು. ಯಾರನ್ನಾದರೂ, it's not like ಯಾರಿಗೆ ಏನು ಇದು ಹೇಳಬೇಕು ಅಂತಲ್ಲ, ಒಟ್ಟಾರೆ ನನಗೆ ಅದರ ಅವರದ್ದು ಒಂದು ವಿಶೇಷವಾದ ಅವರದ್ದು ವ್ಯಕ್ತಿತ್ವ ಇರ್ತದಲ್ಲ, ಯಾರದಾದರೂ ಒಂದು ಅವ್ರದ್ದು ಒಂದು ಇದು, ಅದರದನ್ನೇ ನಾನು ಹಾಗೆ ಡಿಟ್ಟೋ ಮಾಡ್ತಿದ್ದೆ. ಅದು ನನ್ನ ತಂದೆಯವ್ರಿಗೆ ಇಷ್ಟು ಇಷ್ಟ ಆಗೋದು. ಯಾರು ಬಂದರು ತಂಗಿ ಇಲ್ವಾ ಒಂದು ಮಾಡು ಮಿಮಿಕ್ರಿ, ಆ ಇವ್ರದ್ದು ಮಾಡ್ತೀಯಲ್ಲ ಅದು ಮಾಡು, ಇವ್ರದ್ದು ಮಾಡ್ತೀಯಲ್ಲ, ನನಗೇನು ಇಷ್ಟ ಇರೋದಿಲ್ಲ ಯಾರ ಮುಂದೆ ಮಾಡಲಿಕ್ಕೆ, ಅವ್ರು ಬಿಡ್ತಾನೆ ಇರಲಿಲ್ಲ. ಮಾಡು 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 ಫೋರ್ಸು ಹಾಗೆಲ್ಲ ಹೇಳಿ ಅವ್ರು ಹೇಳಿ ನಾನು ನಮ್ಮ ಹೈಸ್ಕೂಲ್ ಯಾರೋ ಒಬ್ರಿಗೆ ಟೀಚರ್ ಇದೊಬ್ರದ್ದು ಮಾಡಿ ಅವ್ರ ಬ್ರದರ್ ಎದುರಿಗೆ ಮಾಡಿಬಿಟ್ಟೆ. ಇವ್ರು ಬಿಡೋದೇ ಇಲ್ಲ, ಅವರದ್ದೇ ಮಾಡು ಹೇಳ್ತಾರೆ. ಸೊ ಮಾಡಿದೆ ನಾನು, ಮಾಡಿದೆ ಮಾಡಿದ್ಮೇಲೆ ನನಗೆ ಸ್ವಲ್ಪ ನಾನು ಮತ್ತೆ ಸ್ಕೂಲಲ್ಲಿ ಕಷ್ಟ ಅನುಭವಿಸಿದೆ ಅದು ಶುರುವಾಗಿ. ಆವಾಗೆಲ್ಲ ಅದೊಂಥರ ಟ್ಯಾಬು, ಹಾಗೆಲ್ಲ ಮಾಡಬಾರ್ದು, ಶಿಕ್ಷಕರ ಅನುಕರಣೆ ಹಾಗೆಲ್ಲ ಇತ್ತು.
ಹೌದು, ಹಾಂ
ಅಂದರೆ ಯಾರಿದು ಹೇಳಿಲ್ಲ, ನಮ್ಮನೆ ಕೆಲ್ಸಕ್ಕೆ ಬರುವವರಾದರೂ ಅಷ್ಟೇ, ಅವರದ್ದೇನಾದರೂ ಮಾಡೋದು, ಇಲ್ಲ ಯಾರೋ ನನಗೆ ವಿಶೇಷ ಯಾರದಾದರೂ ಪರವಾಗಿಲ್ಲ, ಒಟ್ಟಾರೆ ಅದೊಂಥರ ನನಗೆ ಇದು ಅವರು ಯಕ್ಷಗಾನದ್ದು ನೋಡಿ ಅವ್ರು ಹೇಗೆ ಅಂದರೆ ಯಕ್ಷಗಾನದ್ದು, ನಾನು ನನ್ನ ಗೌರಿ ಅಕ್ಕ ನಾವು ಯಕ್ಷಗಾನದ ಕುಣಿತಾ ಇದ್ವಿ, ಅವ್ರ ಎದುರಿಗೆ ಅವ್ರು ಭಾಗವತಿಗೆ ಮಾಡ್ತಾಯಿದ್ರು.
ಹಾಂ
ನಾನು ವಿನಾಯಕಣ್ಣ ತ ಮೃದಂಗ ಬಾರಿಸ್ತಿದ್ದ, ನಾಗವೇಣಕ್ಕ ಅವರ ಹಿರಿ ಮಗ ಶಶಾಂಕ, ಅವನು ಕುಣಿತಾ ಇದ್ದ, ಅವನ ಜೊತೆಗೆ ನಾವು ಕುಣಿತಾ ಇದ್ವು. He never minded those things. ಅವ್ರೇನು ಮಾ ಕುಣಿಬೇಡಿ ಹುಡುಗಿರು, ಆವಾಗಿನ ಕಾಲ ಇಮ್ಯಾಜಿನ್ ಮಾಡ್ಕೊಳ್ಳಿ, ಹುಡುಗಿರು ಕುಣಿಬೇಡಿ ಹಾಗೆ ಹೀಗೆ ಏನೂ ಇಲ್ಲ.
ಹೌದು, ಗೊತ್ತಾಯಿತು.
He was like absolutely fine with that. ಅವರು ಯಾವತ್ತೂ ನಮ್ಗೆ ಹೇಳಿಲ್ಲ. ಮತ್ತು ಇದು ಅವರು ಈ ಪೂಜೆ ಪುನಸ್ಕಾರದ ನಂಬಿಕೆ ಇಟ್ಟರೂ ಕೂಡ ನನಗೆ ಎಸ್ಪೆಷಲಿ ನನಗೆ ನೆನಪಿದೆ, ನನ್ನ ವಿಷಯದಲ್ಲಿ ನಾನು ಹೇಳ್ತೀನಿ, ನೀನು ಇದು ಮಾಡ್ಕೊಳ್ಬೇಡ, ಕುಂಕುಮ ಇಟ್ಕೊಳ್ಳಿಲ್ಲ, ಬಳೆ ಹಾಕಲಿಲ್ಲ, ಹಾಗೆ ಹೀಗೆ, ಅದ್ರ ಬಗ್ಗೆಲ್ಲ ಯಾವತ್ತೂ ರಿಸ್ಟ್ರಿಕ್ಷನ್ ಆಗಲಿಲ್ಲ. ಅಕ್ಕನಿಗೆಲ್ಲ ಇದ್ದಿ ಇದ್ದಿರಬೇಕು ಮೋಸ್ಟ್ಲಿಯಾ, ಬಟ್ ನನಗೆ ಬರುವಾಗಂತೂ ನನಗೆ ಯಾವತ್ತು ನಾನು ಯಾವತ್ತೂ ಕುಂಕುಮ ಇಟ್ಕೊಂಡೇ ಇರೋದು ಇಲ್ಲ, ಬಳೆ ತೊಟ್ಕೊಂಡೇ ಇರೋದು, ನಾರ್ಮಲ್ ಇದು ಮಾಡು ಹಾಗೇ ಏನೂ ಇರಲಿಲ್ಲ. ಸೊ ಅವ್ರು ಯಾವತ್ತೂ ನನಗೆ ಫೋರ್ಸೇ ಮಾಡಲಿಲ್ಲ, ಕುಂಕುಮ ಇಟ್ಕೊಳ್ಬೇಕು ಹುಡುಗಿರು, ಬಳೆ ಹಾಕ್ಕೊಂಡೇ ಇರಬೇಕು, ಹಾಗೆಲ್ಲ ಏನು ಇದು ಮಾಡಲಿಲ್ವಪ್ಪ ಅವರು. I don't know, like ಸ್ವಲ್ಪ ಇದೇ ಇದ್ದರು, ಸ್ವಲ್ಪ ಮಾಡರ್ನಿಗೂ ಒಗ್ಗುತ್ತಿದ್ರು ಅವರು.
ಹ್ಞೂ
ಸೊ ಅದೆಲ್ಲ ನನ್ನ ಬಾಲ್ಯದ ನೆನಪು ಅಂತ.
ಸಂಪ್ರದ ಹ್ಞೂ ಹ್ಞೂ
ಮತ್ತು ನಾವು ಮನೇಲಿ ಏನೋ ಒಂದು ಪ್ಯಾಂಟ್ ಹಾಕ್ಕೊಂಡ್ರೆ, ಚೂಡಿದಾರ ಹಾಕ್ಕೊಂಡ್ರೆ ಏನಾದ್ರು ಹೇಳೋದು ಮಾಡೋದು ಅದೆಲ್ಲ ಏನೂ ಇಲ್ಲ. ಒಟ್ಟಾರೆ is like okay with those things. ಅದೆಲ್ಲ ಏನೂ ಅವರು ಹಾಗೆ ಮಾಡಬೇಡ ಹೀಗೆ ಮಾಡಬೇಡ. ಆ್ಯಕ್ಚುಲಿ ಹಂಗೆ ಅವ್ರು ಹೇಳಿದ ನೆನಪಿದೆ, ನಾವು ಚೂಡಿದಾರ ಹಾಕ್ಕೊಂಡು ನೋಡು, ಸಾರಿ ಎಲ್ಲ ಹಾಕ್ಕೊಂಡ್ರೆ ಹೊಟ್ಟೆ ಎಲ್ಲ ಕಾಣಿಸ್ತಾ ಇರ್ತಾರೆ ನೋಡಿ, ಇದಾದರೆ ಎಷ್ಟು ಎಲ್ಲ ಕಡೆ ತುಂಬ್ಕೊಂಡಿರೋದು, ಇದೇ ಬೆಸ್ಟು ನಿಮಗೆ ಅಂತ ಹೇಳೋರು.
ಕರೆಕ್ಟ್ <laughs>
ಹಾಗೆ ಯಾವುದ್ರಲ್ಲಿಯೂ ಇದು ಅದು ಬೇಡ ಇದು ಬೇಡ ಅಷ್ಟೆಲ್ಲ ಹಾಗೆಲ್ಲ ಇದು ಮಾಡೋದು, ಹಾಂ ಆ ಥರ ಇರಲಿಲ್ಲ.
ಕರೆಕ್ಟ್. ಒಂದು ಒಂದು ರಿಸ್ಟ್ರಿಕ್ಟಿವ್ ವಾತಾವರಣ ಇರಲಿಲ್ಲ.
ಅದನ್ನೇ ನಾವು ಈಗ ಅದನ್ನೇ ನಾವು ಈಗ ನಮ್ಮ ಸುತ್ತಮುತ್ತಲು ನೋಡಿದ್ರೆ ಎಲ್ಲರ ಮನೇಲೂ ಹಾಗೆ ಇತ್ತು. ಆದರೆ ಬೊಪ್ಪಂದು ಆ ವಿಷಯದಲ್ಲಿ ಹಾಗಿರಲಿಲ್ಲ.
ಬಹುಶಃ ಆ ಸ್ವಾತಂತ್ರ್ಯ, ಆ ಸ್ವಾವಲಂಬನೆ ನಿಮ್ಮನ್ನು ಒಳ್ಳೆ ದಾರಿಯಲ್ಲಿ ನಡೆಸುವಾಗ ಮಾಡಿತ್ತು ಅನ್ನೋ.
ಸೊ ಇರ್ಬೋದು ಇರ್ಬೋದು ನಿಜವಾಗಿ ಇರ್ಬೋದು. ಸೊ ಆ ಥರ ನಮಗೆ ಒಂದು ಅದೇ ಹೇಳಿದ್ದು, ಬೊಪ್ಪಂದು ಎಷ್ಟೊಂದು ಮುಖ ಇದೆ ಅಂದರೆ ಅದು ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ಕಾಲದಲ್ಲಿ ಆಗಿ ಅವರು ಮತ್ತೆ ಈಗ ನಮ್ಮದು ಈಗ ಯಕ್ಷಗಾನ ಬ್ಯಾಕ್ಗ್ರೌಂಡ್ ಏನಾದ್ರು ಇದ್ದರೆ ಅವು ಕುಣಿತಾರೆ ಅಂದರೆ that is different. ಅಲ್ಲಿ ಜನ ಮನೆಗೆಲ್ಲ ಜನ ಬರುವವರು ಹೋಗುವವರು ಇರ್ತಿದ್ರು, ಅವ್ರ ಮುಂದೆನೂ ನಾವು ನಮ್ಮಷ್ಟಕ್ಕೆ ಕುಣಿತಾ ಇದ್ವಿ. ಸೊ ಬಟ್ ಅವ್ರು ಯಾವತ್ತು ಬೇಡ ಇದು ಹೇಳಿ, ಅದೇ ಕಲೆ ಅಂತ ಆಗ್ಬಿಟ್ರೆ ಅವನಿಗೆ ಅದರಲ್ಲಿ ಅವನು ಇದಾಗೋದೇ ಇಲ್ಲ. ಕಲೆ ಅಂತ ಆಗ್ಬಿಟ್ರೆ that's it, ಅವನಿಗೆ ಅದೇ ಇಂಪಾರ್ಟೆಂಟ್. ಎಲ್ಲದರಲ್ಲೂ ಪ್ರೋತ್ಸಾಹ, ಯಾವ ಥರದ್ದಾದರೂ ಪರವಾಗಿಲ್ಲ. ಹಾಗೆ
ನೀವು ಹೇಗೆ ಸಂಗೀತದಲ್ಲಿ ಎಲ್ಲಿವರೆಗೆ ಬಂದ್ರಿ?
ಆ್ಯಕ್ಚುಲಿ ನಾನು ಸಂಗೀತದಲ್ಲಿ ಮೇಜರ್ ಬಿ ಎ ಮಾಡಿದ್ದೆ.
ಹ್ಞೂ
ಆಮೇಲೆ ಈಗೊಂದು ಏಳೆಂಟು ವರ್ಷದ ಹಿಂದೆ ಎಮ್ ಎ ಮಾಡಿದ್ದೇನೆ.
ಹ್ಞೂ
ನನ್ನ ಅಣ್ಣ ಅದೇ ನನ್ನ ಬೊಪ್ಪನ ರೀಪ್ಲೇಸ್ಮೆಂಟಿಗೆ ಮತ್ತು ಬೊಪ್ಪಂದೇ ಇದರಲ್ಲಿ ಅಣ್ಣನಿಗೆ ಬರ್ತದೆ. ಬ ಅಣ್ಣ ನನಗೆ ಅವರು ತಂದೆನೂ ಹೌದು, ಅವರು ನನಗೆ ಟೀಚರು ಹೌದು, ಅವ್ರು ನನಗೆ ಗುರುನೂ ಹೌದು. ಗುರುವಾಗಿ ಮಾರ್ಗದರ್ಶನ ಮಾಡಿದ್ದಾರೆ. ತಂದೆಯಾಗಿ ನನ್ನ ಎಮ್ ಎ ಫುಲ್ ಫೀಸ್ ಅವರೇ ಕಟ್ಟಿದ್ದಾರೆ. ಬೇಕಷ್ಟು ಇದ್ದು ಹೆಲ್ಪ್ ಮಾಡೋದು ಬೇರೆ, ಅವರು ಏನು ಅಷ್ಟೇನು ಕೋಟ್ಯಾಧೀಶರು ಅಲ್ಲ, ಆದರೂ ಕೂಡ ತಂಗಿಗೆ ಬೇಕು, ತಂಗಿ ಮಾಡಬೇಕು, ಇದು ಅವಶ್ಯಕತೆ ಇದೆ ಹೇಳಿ ಪಾಪ ನನಗೆ ಫುಲ್ ಫೀಸು ಲಕ್ಷಗಳಿಂದ ಮೇಲೆ ಫೀಸು ಅವರೇ ಕಟ್ಟಿದ್ದಾರೆ. ಇದು ನನಗೆ ಸೊ ಅಣ್ಣ is like, ಅಣ್ಣ ಅಂದರೆ ನನಗೆ ಬೊಪ್ಪನಾಗೆ ಒಂಥರ ಮೋರ್ ದೆನ್ ಬೊಪ್ಪ ಎಲ್ಲ ವಿಷಯದಲ್ಲೂ. ಏನೇ ಇದ್ದರೂ ನಾನು ಅಣ್ಣನ ಹತ್ರ ಹೇಳಿ, ಅಣ್ಣ ಗೋಪಣ್ಣ ಅಷ್ಟೇ ಮಾರಲಿ ನಾನು ಎಷ್ಟೇ ಏನೋ ಸೋತಿದ್ರೂ ಗೋಪಣ್ಣ ಅವರು ಹಗುರ ಮಾಡ್ತಾರೆ. ವಿನಾಯಕಣ್ಣ ನಾನು ಅವರದ್ದು ಸ್ಕೂಲಲ್ಲಿ ನಾನು ಕೆಲಸ ಮಾಡ್ತೇನೆ. ವಿನಾಯಕಣ್ಣ is so caring. ಅವನಿಗೆ ತಂಗಿ ಅಂದರೆ ಇನ್ನೂ ಚಿಕ್ಕವಳು ಅಂತಾನೆ, so is very caring. So ತಮ್ಮ ಅಂತೂ ನನಗೆ ಅಕ್ಕ ಹೇಳೋ ಬದಲು ಕ ಕರೆಯೋದು ತಂಗಿ ಅಂತಾನೆ, ನೋಡೋದು ನಾನೇ ಚಿಕ್ಕವನು ಅಂತ ನೋಡಿದವರೆಲ್ಲ ಈಗ ನಾನೇ ಚಿಕ್ಕವಳು ಅಂತ ಹೇಳ್ತಾರೆ. ಹಾಗಾಗಿ ಅವರೆಲ್ಲ ಅಣ್ಣಂದಿರಲ್ಲಿ ಬೊಪ್ಪ ಬೊಪ್ಪಂದೇ ಇದು ಟೇಕಿಂಗ್ ಕೇರ್ ಆಫ್ ಸಮ್ಒನ್, ನೋಡ್ಕೊಳ್ಳೋದು ಮಾಡೋದು ಎಲ್ಲ. ಸೊ ಹಾಗೆ.
ಮದುವೆ ಆದಮೇಲೂ ಅದನ್ನು ಹಾಗೆ ಮುಂದುವರಿಸಿದ್ರ ತಂದೆ?
ಎಸ್, ಮದುವೆ ಆದಮೇಲೂ ಹಾಗೆ ಬೊಪ್ಪ ಇನ್ನೂ ಓಪನ್ ಆಗಿದ್ದರು. ಮದುವೆ ಆಗುವಲ್ಲಿವರೆಗೆ ಅವರು ಆ್ಯಕ್ಚುಲಿ ಇನ್ ಬಿಟ್ವೀನ್ ಒಂದು ಸಲ ಮಧ್ಯದಲ್ಲಿ ಬೊಪ್ಪ ರಾಶಿಗೆ ಓಪನ್ ಇದ್ದರು. ತುಂಬ ಮಾ ಏನಾದರೂ ಒಂದು ವಿಷಯವನ್ನು ಶೇರ್ ಮಾಡೋದು, because ಆವಾಗ ಎಲ್ಲ ನಾನು ಯಾವಾಗಲೂ ಹಿಂದೆ ಇರುವವಳಾಗಿತ್ತು. ನಮ್ಮ ಮನೇಲಿ ನಾನು ಚಿಕ್ಕವಳಾಗಿದ್ದಕ್ಕೆ ಅಕ್ಕಂದಿರ ಎಲ್ಲರ ಹಿಂದ್ಗಡೆ ನಾನು ಇಲ್ಲಿ ನಿಂತು ನೋಡುವವಳು. ಸ್ವಲ್ಪ ಶೈ ಪರ್ಸ್ನಾಲಿಟಿ ಇದ್ದೆ. ಸೊ ಈ ಅಕ್ಕಂದಿರಿರುವಾಗ ನಾನು ಮುಂದೆ ಬರ್ತಾನೇ ಇರಲಿಲ್ಲ. ಎಲ್ಲ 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 ಮದುವೆಗೆ ಹೊರಟೋದ್ರು. ಲಾಸ್ಟಿಗೆ ಅಕ್ಕನೂ ಶಾರದಕ್ಕನೂ ಹೋದರು. ಸೊ ಹಾಗಾಗಿ ನಾನು ಹಿಂದೆನೇ ಇರ್ತಿದ್ದೆ. ಒಮ್ಮೆಲೆ ಜವಾಬ್ದಾರಿ ಬಂದೋಯ್ತು ನನಗೆ. ಗೌರಕ್ಕನೂ ಬೆಂಗಳೂರಿಗೆ ಹೋಗ್ಬಿಟ್ರು, ನನಗೆ ಒಂದೇ ಸಲ ಜವಾಬ್ದಾರಿ. ಸೊ ಆಗ ಸ್ವಲ್ಪ ಲೂಸ್ ಆಗಲಿಕ್ಕೆ ನನಗೂ ಸುಮಾರು ಟೈಮ್ ತೊಗೊಂಡಿತು. ಆದರೆ ಬಪ್ಪಂದು ಆವಾಗ ತುಂಬ ಈ ಅವರದ್ದು ಹೇಳೋ ಟೈಮು, ಮಾತಾಡೋ ಟೈಮಲ್ಲ ಈ ದೋಸೆ ನಾನು ಎರ್ದಾಗ ಹಾಕ್ತಾಯಿದ್ದೆ, ಅವ್ರು ದೋಸೆ ತಿನ್ನಬೇಕಾದ್ರೆ ಆವಾಗೆ ಅದು ಇದು ಏನಾದರೂ ಮಾತಾಡೋರು.
ಹ್ಞೂ
ರಾತ್ರಿ ಟೈಮು ಇದರಲ್ಲಿ ಮಾ ಊಟಕ್ಕೆ ಬಂದ ಹಾಂ ತಿಂಡಿ ಅವರೇ ಊಟ ಬಿಟ್ಟು ತುಂಬ ವರ್ಷ ಆಗೋಗಿದೆ, ನನಗೆ ಏನು ನೆನಪಿಲ್ಲ, ಅವ್ರು ರಾತ್ರಿ ಊಟ ಮಾಡಿದ್ದೇ ನೆನಪಿಲ್ಲ.
ಊಟದ ಸಮಯ. ಹ್ಞೂ
ಸೊ ಏನಾದರೂ ತಿಂಡಿ ತಿನ್ನಬೇಕಾದ್ರೆ ಪಳಾರ ಹೇಳ್ತೇವಲ್ಲ ಹಾಗೆ ಲಾಸ್ಟಿಗೆ. ಸೊ ಅದು ಆವಾಗ ಅದೇ ಅದು ಆವಾಗ ಏನಾದ್ರು ಶೇರ್ ಮಾಡೋರು, ಏನೋ ಒಂದು ಜನ್ರಲ್ ಆಗಿ ಹೀಗೆ ವಿಷಯ ಶೇರ್ ಮಾಡೋದು ಆವಾಗಿತ್ತು. ಮತ್ತೆ ಮತ್ತೆ ಬರ್ತಾ ಬರ್ತಾ ಸ್ವಲ್ಪ ಇದಾಯಿತು, ಮಾತೇ ಕಡಿಮೆ ಆಯಿತು ಅವರದ್ದು ಹೇಳ್ಬೋದು. ಅಂದರೆ ಯಾರ ಹತ್ರ ಜಾಸ್ತಿ ಇದು ಅಂತ ಇಲ್ಲ. ಹಾಗೆ ಹೇಳಿ ಈಗ ಈಗ ನನಗಿಂತ ಜಾಸ್ತಿ ಈಗ ನನ್ನ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಅವ್ರ ಹತ್ರ ತುಂಬ ಫ್ರೀಯಾಗಿ ಇರ್ತಾಯಿದ್ರು. ಸೊ ಎಲ್ರಿಗೂ ಬಪ್ಪ ಅಂದರೆ ಇಷ್ಟ. ಈಗ ನಮಗಷ್ಟೇ ಬಪ್ಪ ಸ್ವಲ್ಪ ಹೆದರಿಕೆ ಇದು ಎಲ್ಲ ಇದ್ರೂ ನಮ್ಮ ಈಗ ಕ್ಲೋಸ್ ಆಗಿ ಫ್ರೆಂಡ್ಸು ಸರ್ಕಲ್ ಇದೆ, ಅವರಿಗೆಲ್ರಿಗೂ ಬಪ್ಪ ಓಪನ್, ಅಷ್ಟು ಪ್ರೀತಿಯಿಂದ ಕರೆಯೋದು ಮಾಡೋದು, ಅವ್ರ ವಿಷಯ ಅವರೆಲ್ಲ ಮನೆ ವಿಷಯನೂ ಅವ್ರ ಹತ್ರ ಶೇರ್ ಮಾಡೋರು. ಅಷ್ಟು ಏನು ಹುಷಾರಿಲ್ಲದೆ ಇದ್ದರೆ ಬಪ್ಪನ ಹತ್ರ ಟಿಪ್ಸ್ ತೊಗೊಳ್ಳೋದು, ಹಾಗೆ ಮಾಡೋದು ಹೀಗೆ ಮಾಡೋದು. ಈ ಕೆರೆಕೊಂಡು ಸುವರ್ಣ ಇದ್ದಾಳಲ್ಲ, ಅವಳೆಲ್ಲ ನನಗೆ, ನಾನು ಅವಳು ತುಂಬ ಕ್ಲೋಸ್ ಫ್ರೆಂಡ್ಸು ಚಿಕ್ಕಂದಿನಿರ್ಬೇಕು.
ಹಾಂ
ಸೊ ಸುವರ್ಣಂಗೆ ಬಪ್ಪ ಅಂದ್ರೇ ಅಷ್ಟು ಇದು. ಆ್ಯಕ್ಚುಲಿ ಅವಳು ಬಪ್ಪನ ಹತ್ರ ಸ್ವಲ್ಪ ಸಂಗೀತನೂ ಕಲ್ತಿದ್ದಾಳೆ. ಸೊ ಅಷ್ಟು ಕ್ಲೋಸಾಗಿ ಇದು ಮಾಡ್ತಿದ್ರು.
ಹ್ಞೂ
ಸೊ ಬರೀ ನಮ್ಮ ಜೊತೆಗೆ ಒಂದೇ ಅಲ್ಲ, ನನ್ನ ಫ್ರೆಂಡ್ಸ್ ಜೊತೆಗೂ ಅವರು ಹಾಗೆ ಅಷ್ಟು ಕ್ಲೋಸಾಗಿ ಮಕ್ಕಳ ಥರನೇ ನೋಡ್ತಿದ್ರು.
ತಂದೆಯವರ ಯಾ